ನಮಸ್ಕಾರ. ನಮ್ಮ ಅನೇಕ ಸಂಬಂಧಗಳಲ್ಲಿ ಅತ್ಯಂತ ಮಧುರವಾದದ್ದು, ಶ್ರೇಷ್ಠವಾದ ಸಂಬಂಧ ಯಾವುದು ಅಂತ ಕೇಳಿದಾಗ ಅನೇಕರಿಂದ ಅನೇಕ ಉತ್ತರಗಳು ಬರ್ತಾವ. ಯುವಕರಿದ್ರಂದ್ರ ಪ್ರೇಯಸಿಯ ಸಂಬಂಧನೇ ಅದ್ಭುತ ಅಂತ, ಮಗು ಇತ್ತಂದ್ರ ತಾಯಿಯೊಂದಿಗಿನ ತಾಯಿಯ ಸಂಬಂಧನೇ ಅದ್ಭುತ ಅಂತಾರೆ. ಹಂಗೆ ನಮ್ಮ ಜೀವನದ ಕಾಲಘಟ್ಟಕ್ಕೆ ಅನುಸಾರವಾಗಿ ಸಂಬಂಧಗಳ ಬೆಲೆನೂ ಕೂಡ ಬದಲಾಗ್ತಾ ಹೋಗ್ತದೆ. ಶ್ರೇಷ್ಠವಾದ ಸಂಬಂಧ ನಾವು ಅರ್ಥ ಮಾಡ್ಕೊಳ್ಬೇಕಂದ್ರೆ ಪ್ರತಿಯೊಂದು ಸಂಬಂಧದಿಂದಲೂ ಕೂಡ ಎಷ್ಟು ಸುಖ ಅದ ಅಷ್ಟೇ ದುಃಖ ಅದ. ಸಂಬಂಧಗಳಿಂದ ನಮ್ಗೆ ಸುಖನೂ ಸಿಗ್ತದ, ದುಃಖನೂ ಸಿಗ್ತದ. ಆದ್ರೆ ಒಂದು ಸಂಬಂಧದಿಂದ ಮಾತ್ರ ದುಃಖ ಎಂದಿಗೂ ಸಿಗುವುದಿಲ್ಲ. ಅತ್ಯಂತ ಶ್ರೇಷ್ಠವಾದ ಸಂಬಂಧ ಯಾವುದು ಅಂದ್ರೆ ಭಗವಂತನೊಂದಿಗೆ ನಮ್ಮ ಸಂಬಂಧ. ಆ ಭಗವಂತನೊಂದಿಗೆ ನಮ್ಮ ಸಂಬಂಧದಿಂದ ನಮ್ಗೆಂದೂ ದುಃಖ ಆಗೋದಿಲ್ಲ. ಇತರ ಮಾನವ ಸಂಬಂಧಗಳು ಏನಿದಾವಲ್ಲ, ಅವುಗಳು ಕೆಲವೊಂದು ಸಮಯದಲ್ಲಿ ಮಧುರವಾಗಿರ್ತವ, ಕೆಲವೊಂದು ಸಮಯದಲ್ಲಿ ಕಹಿಯಾಗಿರ್ತವೆ. ಯಾವ್ದಾದ್ರು ಜೀವನದಾಗ ನಾವು ಒಂದಿಷ್ಟು ಗಮನಿಸಿ ನೋಡಿದ್ರೆ ಸಾಕು, ಅಥವಾ ನಮ್ಮ ಜೀವನದಲ್ಲಿ ಬಂದಂತ ಅನೇಕ ಸಂಬಂಧಗಳ ಜೊತೆ, ಆ ವ್ಯಕ್ತಿಗಳ ಜೊತೆಯಲ್ಲಿ ನಮ್ಮ ಒಡನಾಟ ಹೆಂಗಿತ್ತು, ಎಷ್ಟು ಖುಷಿಯ ಒಡನಾಟ ಅದ ಅಂದ್ರೂ ಕೂಡ ಅಲ್ಲೊಂದಿಷ್ಟು ಬೇಸರದ ಸಂಗತಿಗಳು ಇದ್ದೇ ಇರ್ತಾವ. ಯಾಕಂದ್ರ ನಮ್ಮ ಮನಸ್ಸಿನಂಗ ಅವ್ರು ಎಂದೂ ಪರಿಪೂರ್ಣವಾಗಿ ನಮ್ಮ ಮನಸ್ಸಿನ ತಕ್ಕಂತೆ ಪರಿಪೂರ್ಣವಾಗಿ ನಡ್ಕೋಕ ಅವ್ರಿಗೂ ಸಾಧ್ಯ ಆಗಲ್ಲ. ಅವ್ರದ್ದೇ ಆದ ಒಂದು ವ್ಯಕ್ತಿತ್ವ ಇರ್ತದ. ನಾವು ಕೂಡ ಬೇರೆಯವರ ಮನಸ್ಸಿನ ತಕ್ಕಂತೆ ಪರಿಪೂರ್ಣವಾಗಿ ನಡೆದುಕೊಳ್ಳೋಕೆ ಆಗೋದಿಲ್ಲ. ಯಾಕಂದ್ರೆ ನಮಗೂ ನಮ್ಮದೇ ಆದ ವ್ಯಕ್ತಿತ್ವ ಅದ. ಹಾಗಾಗಿ ನಮ್ಮ ಅನುಕೂಲಕ್ಕೆ ತಕ್ಕಂತೆ ನಮ್ಮ ಸಂಬಂಧಗಳಲ್ಲಿ ನಾವು ನಿರೀಕ್ಷೆಗಳನ್ನ ಮಾಡ್ತಾ ಇರ್ತೀವಿ. ಅವರ ಅನುಕೂಲಕ್ಕೆ ತಕ್ಕಂತೆ ಅವರ ಸಂಬಂಧಗಳಲ್ಲಿ ನಿರೀಕ್ಷೆಗಳನ್ನ ಮಾಡ್ತಿರ್ತಾರೆ. ಈ ಇಬ್ಬರ ನಿರೀಕ್ಷೆಗಳ ಮಧ್ಯದಲ್ಲಿ ಒಂದಿಷ್ಟು ಹೊಂದಾಣಿಕೆ ಇರ್ತದೆ, ಅಡ್ಜಸ್ಟ್ಮೆಂಟ್ ಮಾಡ್ಕೊಂತಾರೆ, ಕಾಂಪ್ರಮೈಸ್ ಆಗ್ತಾರೆ. ಅವ್ರಿಗೆ ಇವ್ರು ಸ್ವಲ್ಪ ಹೊಂದಾಣಿಕೆ ಆಗ್ತಾರೆ, ಇವ್ರು ಅವ್ರಿಗೆ ಸ್ವಲ್ಪ ಹೊಂದಾಣಿಕೆ ಹಾಕೊಂಡು ತಮ್ಮ ಮನೋಭಾವವನ್ನ ಅಲ್ಲಿ ಸಾರ್ಥಕ ಮಾಡ್ಕೊಳ್ಳುವತ್ತ ಎರಡು ಸಂಬಂಧಗಳ ಪ್ರಯತ್ನ ಮಾಡ್ತಿರ್ತಾವ. ಒಂದು ಸಂಬಂಧ ಅದಂದ್ರ ಅದರಿಂದ ಒಂದು ಉದ್ದೇಶ ಇರ್ತದೆ, ಒಂದು ಖುಷಿ, ಒಂದು ಬಲ, ಒಂದು ಒಗ್ಗಟ್ಟು, ಏನೋ ಒಂದು ಇರ್ತದೆ. ಉದ್ದೇಶವಿಲ್ಲದ ಸಂಬಂಧಗಳು ಇಲ್ವೇ ಇಲ್ಲ.
ಕಡೆಗೆ ಬಸ್ನಾಗ ಹೋಗೋ ಮಧ್ಯದಲ್ಲಿ ಹೋಗುವಂಥ ಸಂದರ್ಭದಲ್ಲಿ ನಮ್ಮ ಪಕ್ಕದಲ್ಲಿರುವಂಥವ್ರ ಜೊತೆ ನಾವು ಮಾತಾಡಕ್ ಶುರು ಮಾಡಿರ್ತೀವಿ. ಯಾಕೆ ಮಾತಾಡಕ್ ಶುರು ಮಾಡಿರ್ತೀವಿ ಅಂದ್ರೆ ನಮ್ದು ಏಕಾಂತ ಬೇಸರ ಆಗಿರ್ತದ, ಮಾತು ಬೇಕಾಗಿರ್ತದ. ಅದಕ್ಕೆ ಅವರನ್ನು ಮಾತಿಗೆಳಿತೀವಿ, ಅವರನ್ನ ಪರಿಚಯ ಮಾಡ್ಕೋಬೇಕು, ಅವ್ರ ಜೊತೆ ನಮ್ಮ ಒಡನಾಟ ಬೇಕು. ಅದು ಎರಡನೇ ಹಂತ. ಮೂಲ ಉದ್ದೇಶ ಏನಿರ್ತದ ಅಂದ್ರೆ ನಮಗ್ ಬೇಸರ ಆಗ್ತಿರ್ತದೆ ಏಕಾಂತ ಪ್ರಯಾಣ. ಅದಕ್ಕೆ ಒಂದಿಷ್ಟು ಮಾತು, ಒಂದಿಷ್ಟು ಜೊತೆ ಜೊತೆ ಇದ್ರೆ ಒಂದು ಖುಷಿ, ಒಂದು ಬಲ ಅಂತ ಅನ್ನಿಸ್ತು. ಅದಕ್ಕಾಗಿ ಅಪರಿಚಿತರೊಂದಿಗೂ ಪರಿಚಯ ಮಾಡಿಕೊಂಡು ಸಂಬಂಧವನ್ನ ಬೆಳೆಸುವ ಅಂತಾನು ನಾವು ಮಾಡ್ತೀವಿ. ಅದೇ ಏನೂ ಉಪಯೋಗ ಇಲ್ಲಪ್ಪ, ಒಬ್ಬ ವ್ಯಕ್ತಿ ಸರಿನೇ ಇಲ್ಲ ಅಂತಂದ್ರೆ ಆತನ ಜೊತೆ ನಮ್ಮ ಸಂಬಂಧ ಮಾಡಕ್ ಹೋಗಲ್ಲ. ಯಾಕಂದ್ರೆ ಅದರಿಂದ ನಮಗೆ ನಷ್ಟ ಆಗ್ತದೆ ಅಂತೇಳಿ ದೂರ ಸದ್ದಿ. ಹೀಗಾಗಿ ಅನೇಕ ಮಾನವ ಸಂಬಂಧಗಳೇನಾವಲ್ಲ, ಅಲ್ಲಿ ಒಂದು ಸ್ವಾರ್ಥದ ಉದ್ದೇಶನೂ ಇರ್ತದ. ಪರೋಪಕಾರಕ್ಕಾಗಿ ಸಂಬಂಧ ಇದ್ರೂ ಕೂಡ ಅದರಲ್ಲಿ ಸ್ವಲಾಭ ಇದ್ದೇ ಇರ್ತದೆ. ಒಂದು ಖುಷಿಗಾಗಿ, ಒಂದು ಟೈಮ್ ಪಾಸಿಗಾಗಿ, ಒಂದು ಏನೋ ಅದು ಇರ್ತದ. ಆ ಮೂಲವನ್ನು ನಾವು ಮರೆಮಾಚಿ ಮತ್ತೊಂದು ನ ಎತ್ತಿ ತೋರಿಸ್ತಿರ್ತೀವಿ. ಏನ್ ಇದ್ರೊಳಗೆ ನಿಸ್ವಾರ್ಥ ಸಂಬಂಧ ಅಂತೇಳಿ. ನಿಸ್ವಾರ್ಥ ಸಂಬಂಧಗಳೇ ಮಾನವ ಸಂಬಂಧಗಳಲ್ಲಿ ಇಲ್ಲ. ಅತ್ಯಂತ ಶ್ರೇಷ್ಠವಾದ ಸಂಬಂಧ ಭಗವಂತನೊಂದಿಗೆ ನಮ್ಮ ಸಂಬಂಧ ಯಾಕಾಗ್ತದಂತ ಭಗವಂತ ನಮ್ಮಿಂದ ಆತ ಏನೂ ಅಪೇಕ್ಷೆ ಪಡೋದೇ ಇಲ್ಲ ಆತ. ನಾವೇ ಭಗವಂತನಿಂದ ಸಾಕಷ್ಟು ಅಪೇಕ್ಷೆ ಪಡ್ತೀವಿ. ನಮ್ಮ ಈಡೇರಿಕೆಗಳು, ನಮ್ಮ ಬೈಕ್ಗಳು ಈಡೇರಿದಾಗ ಭಗವಂತನನ್ನು ತಲೆ ಮೇಲೆ ಇಟ್ಕೊಂಡು ನೆರೆಸ್ತೀವಿ. ಅದೇ ನಮ್ಮ ಬೈಕ್ಗಳು ಈಡೇರ್ಲಿಲ್ಲ ಅಂದ್ರೆ ಭಗವಂತನನ್ನ ತಲೆ ಮೇಲಿಂದ ಒಗೆದು ಬೈದು ಬಿಡ್ತೀವಿ, ಭಗವಂತನ ಮೇಲೆ ಸಿಟ್ ಮಾಡ್ಕೊಂತೀವಿ. ಮತ್ತ ಇನ್ನೊಂದು ಪ್ಲಸ್ ಏನಂದ್ರ, ಭಗವಂತಗ್ ಬೈದ್ರುನು ಆತ ನಮ್ಗೇನು ತೊಂದರೆ ಇಲ್ಲ, ಭಗವಂತ ಹೊಗಳಿದ್ರು ನಮ್ಗೇನು ತೊಂದರೆ ಅದ. ಆತನೊಂದಿಗೆ ನಮ್ಮ ಸಂಬಂಧ ಮಧುರವಾಗಿರ್ಲಿಕ್ಕೆ ಅದು ಒಂದು ಕಾರಣ. ಏನಂದ್ರೆ ಆತ ಎಂದೂ ನಮ್ಮ ಮೇಲೆ ಸೆಟ್ ಮಾಡ್ಕೋದ. ನಮಗ್ ಬೈದ್ರೂ ನಾವು ಬೈದ್ರೂ ಆತ ನಮ್ಮ ಮೇಲೆ ಸಿಟ್ಟು ಮಾಡ್ಕೊಂಡ, ಆತನನ್ನ ತಿರಸ್ಕರಿಸಿದ್ರು ಕೂಡ ಆತ ನಮ್ಮ ಮೇಲೆ ಕೋಪ ಮಾಡ್ಕೊಳಲ್ಲ. ಆತನನ್ನ ಪುರಸ್ಕರಿಸಿ ಬಹಳ ಹೊಗಳಿ ತಲೆ ಮೇಲೆ ಇಟ್ಕೊಂಡ್ರು ಆತನ ಬಹಳ ಖುಷಿ ಆಗೋದು. ಎಲ್ಲ ವ್ಯತ್ಯಾಸ ನಮ್ಮಲ್ಲೇ ಆಗೋದು. ಭಗವಂತ ಸ್ಥಿರವಾಗಿ ಇರ್ತಾನ. ಮತ್ತು ಎಷ್ಟು ಭಗವಂತನೊಂದಿಗೆ ಆಳವಾದ ಸಂಬಂಧ ನಮ್ದು ಆಗ್ತಾ ಹೋಗ್ತದ, ಅಷ್ಟು ಭಗವಂತ ನಮ್ಮಲ್ಲಿ ನೆಲೆಸ್ಲಕ್ ಶುರುವಾಗ್ತಾನ.
ನಾವು ಭಗವಂತನಂತೆ ಆಗ್ಬಿಡ್ತೀವಿ. ಸ್ವಾರ್ಥ, ಅಹಂ ಎಲ್ಲವೂ ಕಡಿಮೆ ಆಗ್ತಾ ಹೋಗ್ತದೆ. ಭಗವಂತನೊಂದಿಗೆ ಎಷ್ಟೆಷ್ಟು ನಮ್ಮ ನಿಜವಾದ ಸಂಬಂಧ, ಮನಪೂರ್ವಕವಾದಂಥ ಸಮರ್ಪಣೆಯ ಸಂಬಂಧ ಇತ್ತು ಅಂತಂದ್ರೆ ನಾವು ಭಗವಂತನೇ ಆಗ್ಬಿಡ್ತೀವಿ. ಕನಕದಾಸ ಇರ್ಬೋದು, ಸಂತ ತುಕಾರಾಮ ಇರ್ಬೋದು, ಭಕ್ತ ಕುಂಬಾರ ಇರ್ಬೋದು, ಇವೆಲ್ಲ ಭಗವಂತನೊಂದಿಗೆ ಸಂಬಂಧದ ನಮ್ಗೆ ತಿಳಿಸುವಂತ ಒಂದು ವ್ಯಕ್ತಿಗಳು, ವ್ಯಕ್ತಿತ್ವಗಳು ಇವೆ. ನಮ್ಮ ಎದುರು ಇದು ಮಾದರಿಗಳು ಅದಾರ. ಅಂದ್ರೆ ಅವರಷ್ಟು ಸಮರ್ಪಣೆ ನಮಗೂ ಬೇಕಷ್ಟೆ. ಭಗವಂತನಲ್ಲಿ ಸಮರ್ಪಣೆ ಅಂತಂದ್ರೆ ಅತ್ಯಂತ ಎಲ್ಲಾ ಸಂಬಂಧಕ್ಕಿಂತಲೂ ಶ್ರೇಷ್ಠವಾದ ಸಂಬಂಧ ಭಗವಂತನೊಂದಿಗೆ ಸಂಬಂಧನೇ. ಇವೆಲ್ಲ ಹಿಂಗ ಸಂಬಂಧಗಳು ಕೂಡ್ತಾವ ಮತ್ತೆ ಅಗಲ್ತಾವ, ಕೂಡ್ತಾವ ಅಗಲ್ತಾವ. ಬೇಕಾದಾಗ ಕೂಡೋದು, ಸಾಕಾಯ್ತು ಅಗಲೋದು ಅಷ್ಟೇ. ಇದು ಕಾರ್ಯ ಕಾರಣದ ಸಂಬಂಧಗಳು ಜಾಸ್ತಿ ಅದಾವ. ಅಂತರಾತ್ಮದ ಸಂಬಂಧ ಭಗವಂತನೊಂದಿಗೆ ಮಾತ್ರ ಆಗ್ತದೋ. ವ್ಯಕ್ತಿಗಳೊಂದಿಗೆ ಅಂತರಾತ್ಮದ ಸಂಬಂಧ ಎಲ್ಲೋ ಅಪರೂಪ ಕಾಕೊಂಡು. ಹಂಗಾಯ್ತಂದ್ರ ಆ ದೇವ್ರಿಲ್ಲ, ಇವ್ರು ಕೊಟ್ಟ ಅವ್ರಿಲ್ಲ ಅಂತ ಸಂಬಂಧಗಳು ಎಲ್ಲೋ ಕೋಟಿಗೊಂದಿರ್ಬೋದು. ಧನ್ಯವಾದಗಳು.